ಯವ್ವ, ಯಾರ ಏನ ಮಾಟ ಮಾಡ್ಸ್ಯಾರ ಬೇ ನನಗೆ, ಅದಕ್ಕೆ ಹಿಂಗಾಗೈತಿ. ಯಾಕ ಯವ್ವ, ಏನಾತ ಏನಾತ ಯವ್ವ? ನನ್ನ ಮಗಳ, ಎಲ್ಲ ದೇವ್ರ ಕಷ್ಟ ನಿನಗ ಕೊಟ್ಟಾನಲ್ಲ ಯವ್ವ. ಬ್ಯಾರೆ ಯಾರು ಅವ್ರ ಕಣ್ಣಿಗೆ ಕಂಡೇ ಇಲ್ಲ. ದೇವ್ರ ಕಣ್ಣ ಮಣ್ಣು ತುಂಬಲಿ ಒಳ್ಳೆಯರಿಗೆ ಯವ್ವ. ಇದ್ರು ಕಷ್ಟ ಒಳ್ಳೆಯರಿಗೆ ಯವ್ವ, ಯಾವಾಗ್ಲಿದ್ರು ಕಷ್ಟ. ಒಂದ ಇರ್ಬಿಗೆ ಕೆಟ್ಟದ್ ಬಯಸ್ತಿಕಲ್ಲ ನೀನು, ನಿನಗೆ ಯಾಕೆ ಯವ್ವ ದೇವ್ರ ಇಂಥ ಶಿಕ್ಷೆ ಕೊಟ್ಟ? ಏನಾತಯವ್ವ ನಿನಗ, ಏನಾತ ಹೇಳ ನನ್ನ ಮಗಳ? ಬಗೆಹರ್ಸಕ್ಕಾದ್ರ ಬಗೆಹರ್ಸನಂತ.
ಹೌದೌದು, ಪಾಪ. ಹಿಂಗಾಗ್ಬಾರ್ದಾಗಿತ್ತು. ಥೋ, ದೇವ್ರ ಕಣ್ಣಾಗತ್ತಾಗ. ಆ ಅವನು ನೋಡ್ತಿರ್ತಾನೆ, ಆದ್ರೂ ಹೋಗ್ಲಿ ಬಿಡು. ಅದಕ್ಕೆಲ್ಲ ಮನ್ಸಿಗೆ ಭಾಳ ನೋವು ಮಾಡ್ಕೊಳಕ್ ಹೋಗ್ಬೇಡ್ರಿ. ಏನಾತ, ಯಾಕೆ ಇದ್ಕಿದ್ದಂಗೆ ಇಷ್ಟೊಂದು ತ್ರಾಸ ತಗೊಳಕತ್ತೀರಿ? ಏನಾತ? ಆಮೇಲೆ ಯಾಕೋ ಸೊರಗಿರ್ ನೋಡ್ರಿ ಸ್ವಲ್ಪ.
ಯಾಕ ಸೊರ್ಗಿ ಅಲ್ಲ ಯವ್ವ ಮಗಳ, ಊಟ ಮಾಡಕತ್ತೀಯ ಇಲ್ಲ? ಆ ಮಕ್ಕಳ ಮಣ್ಣಾಲಿ ಅವು ನೋಡವು, ಹೆಂಡತಿ ಬಾಲ ಹಿಡ್ಕೊಂಡು ಬಾಡ್ಯಾಗಳು ಹೋಗೇ ಬಿಟ್ರಿಬ್ರು. ಅವು ಸ್ವಸ್ತ್ಯಾರು ಕೈಯಾಗ ಮಾಡಿ ಒಂದ್ ಬಿಸಿ ರೊಟ್ಟಿ ಕೊಡ್ಲಿಲ್ಲ ಅವ್ರ ಹೆಣ ಎತ್ಲಿ. ಇಂಥ ಸ್ವಸ್ತ್ಯಾರ ಇದ್ದು ಸತ್ತಂಗಿವು. ಸ್ವಸ್ತ್ಯಾರ ಮಣ್ಣಾಲಿ ಅತ್ತಾಗ ಯಾಕೆ ಬೇಕಿವು ನೋಡು, ಎಷ್ಟು ಅತ್ತಿಗಳ ಗೋಳು ಹೊಯ್ಕೋತಾವ ಯವ್ವ ಯವ್ವ ಸ್ವಸ್ತ್ಯಾರ ಅತ್ತಾಗ ಬೆಂಕಿ ಹತ್ತಾಕ.
ಹೌದೌದು.
ಏ ತಣ್ಕುಂದ್ರೆ ಒಗ್ಗರಣೆ ಹಾಕಿದಂಗ ನೀನ ಬೇಕೆತ್ತಾಗ. ಅವಾಗ ಒಮ್ಮೆ ಅವಾಗ ಒಮ್ಮೆ ಏನಾರ ಒಂದ್ ಮಾತಾಡ್ಕೊಂತ ಸುಮ್ ಕುಂದ್ರು.
ಅಯ್ಯ, ನಾನೇನ್ ಅನ್ಬಾರ್ದಂದೆ? ಪಾಪ ಯಾಕ ಎಂತಾದ ಯಾಕ ಗೊಳು ಅಂತ ಅಳಾಕತ್ತಿದ್ರಲ್ಲ, ಏನಾತ ಏನ ಕೇಳೋಣ ಅಂತ ಬಂದ್ಯಪ್ಪ. ನೀವು ನೋಡಿದ್ರೆ ನನ್ನ ಮ್ಯಾಗ ಕತ್ತಿ ಹಾರ್ ಬಿದ್ದಂಗೆ ಬೀಳ್ತಿರಲ್ಲ.
ಆ ಅಂತಿ ಬಿಡವ, ಕಪ್ಪೆ ಅಂತರು ಅಂತಿ, ಕತ್ತಿ ಅಂತರು ಅಂತಿ. ಯವ್ವ, ನೀವಿಬ್ರು ಜಗಳ ಮಾಡ್ತಿರತ್ತಾಗ ನಾನೇನು ಹೇಳಂಗಿಲ್ಲ, ಹೋಗು. ಉಲ್ಲಾಳವ ಉಲ್ಲಾಳ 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 ಯವ್ವ ನೀನು ಉಲ್ಲಾಳ, ನನ್ನ ಬಂಗಾರ ನೀನು. ಓನಾತವ ನಿನಗ? ಅಯ್ಯೋ ಅಯ್ಯೋ ಅಯ್ಯೋ,
ಹಾಲರ ಕುಡಿಸ್ರಿ ಅತ್ತಿಯಾರ.
ಮಕ್ಳು ಎಷ್ಟ ದೊಡ್ಡವರಾದ್ರೂ ತಾಯಿಗೆ ಮಕ್ಕಳೇ ಏನ ಹಾಡ್ಬಿಟ್ಟಿ ನಿನಗೆ ಗೊತ್ತಿಲ್ಲನ? ನೀನು ನಿನ್ ಮಗನ್ ತೊಡಿಮೆ ಮನಗಿಸ್ಕೊಂಡು ಅಂತ ತಲೆ ಸವರ್ತಿರ್ತಿ.
ಅವಾಗ ನೀವು ನನಗೆ ಹಿಂಗ ಬೈತೀರಿ.
ತಣ್ಕುಂದ್ರ ನೀ ಹೇಳವ, ನಮ್ಮ ಮನ್ಯಾಗ ಹಂಗ ಎದ್ಲಗಟ್ಟಿದ್ದಿದ್ದ. ಇಷ್ಟು ಎದ್ಲಗಟ್ಟದಾಗ ನಾ ಉರಿಬೇಕು ನೋಡಿ ದಿನ ಹೊತ್ತೊಂಟ್ರ. ದೇವ್ರು ನನಗೆ ಯಾಕೆ ಸಾವ್ ತಲ್ವ ತರ್ವಲ್ಲನ ಅಂತ ನಾನಂತ್ರು. ಆ ಭಗವಂತಗೆ ಯಾವಾಗ ನನ್ನ ಮ್ಯಾಗ ಕರುಣೆ ಬರ್ತತೇನ? ಸುಮ್ಮನೆ ಕುಂತು ಕುಂತಲ್ಲೇ ಪಟ್ ಅಂತ ಒಯ್ದ್ನಂದ್ರ ಚಿಂತಿಲ್ಲ ತಗ.
ಹೌದೌದು, ಪಾಪ ಚಿರಾಯಿ ಭೂಮಿ ಮೇಲೆ.
ಸಿದ್ಧ, ನಿನ್ ಹೆಂಡತಿ ಓಡ್ ಸುಮ್ಮನಿರನ್ನ. ಏನ ಮೊದ್ಲ ಪಾಪ ನನ್ನ ಮಗಳು ಯಾಕೆ ಹಾಳಾಕತ್ತತಿ ಏನಂತ ಕೇಳ್ಬೇಕು ನಾನು. ಏನ್ ಹಚ್ಬಿಟ್ಟಾಳ ಒಂದ್ ಅಳತಿ ಉಪದ್ರ.
ಸುಮ್ಮನಿರ್ಲಿ.
ನೀ ಹೇಳುವ ಓನಾತ? ಹ್ಮ್, ಉಲಾಳು ಉಲಾಳು, ಏನಾತ ಹೇಳು. ಯವ್ವ, ನಾ ಯಾಕೆ ಸರ್ಗೇನು ಗೊತ್ತನ? ಡಾಕ್ಟ್ರ ಅನ್ನ ನನಗೇನೋ ಸುಗರ್ ಬಂದತ್ತಂತ ಬೇ. ಸುವರ್ ಡಾಕ್ಟರ್ ಸುವರ ಅಲ್ಲ, ಸುಗರು ಸುಗರ್ ಬಂದತ್ತಂತ ನನಗೆ. ಸುಗರ್ ಅಂದ್ರೆ ಏನ ಯವ್ವ ತಗ? ಹಂಗಂದ್ರೆ ಎಲ್ಲಿ ಬಂದತ್ತಂತ, ಯಾರು ಬಂದಾರಂತ? ಅಲ್ವೇ, ನಿನಗ ಇಂಗ್ಲೀಷ್ ಅರ್ಥ ಗೊತ್ತಾಗ್ವಲ್ತು. ಡಾಕ್ಟರ್ ಹೇಳ್ಕೊಟ್ರೆ ನಂಗೆ ಇಂಗ್ಲೀಷ್ ಇವತ್ತು. ಕನ್ನಡದಾಗ ಸಕ್ರೆ ಕಾಯಿಲೆ ಬಂದತ್ತಂತ ನನಗೆ. ಆ ಸಕ್ರೆ ಕಾಯಿಲೆ ಬಂದತ್ತಂತ ನಿನಗ? ಅಯ್ಯೋ ನನ್ನ ಮಗಳೇ, ಅಲ್ಲ ಇದೇನ್ ಬಂತವ ಕಾಲ್ಮಾನ? ಸಕ್ರೆ ಕಾಯಿಲೆ, ಚಾಪಡಿ ಕಾಯಿಲೆ, ಉಪ್ಪಿನ ಕಾಯಿಲೆ, ಆ ಖಾರದ ಕಾಯಿಲೆ ಇವೆಲ್ಲ ಬರಕ್ ಶುರು ಆದ್ವಾ? ಮೊದಲೆಲ್ಲ ಕಾಲ್ರಾ, ಮಲೇರಿಯಾ, ಪೋಲಿಯೋಗು ಅಯ್ಯ ಅಂತ ಸುಡ್ಗಾಡ್ ಜ್ವರ, ನೆಮ್ಮಡಿನೇನು ಏನಿವದು ನೆಗಡಿ, ಕೆಮ್ಮು ಇಂಥವು ಬರ್ತಿದ್ವು. ಈಗೇನೇ ಇವ ಇದು ಸಕ್ರೆ, ಉಪ್ಪು, ಜೀರಿಗೆ, ಮೆಣಸಿನ್ಕಾಯಿ ಅಂತ ಇಂಥ ಕಾಯಿಲೆ ಬರಕತ್ವ. ಅಯ್ಯೋ ದೇವ್ರೆ, ಆತ್ ಬಿಡು, ಕಲಿಗಾಲ ಉಳ್ಯಾಕ ಬಂದಿಲ್ಲ ಇದು. ಅಲ್ಲ ಅದ್ಯಾಕೆ ಬಂತಂತ ನಿನಗ? ಎಲ್ಲಾರಿಗೆ ಬಿಟ್ಟು ನಿನಗೆ ಯಾಕೆ ಬಂತಂತ? ಅವಾಗ ಬಂದಾಗ ಮೈ ದಪ್ಪ ಆಗಿತ್ತಲ್ಲ ನಂದ, ದಪ್ಪ ಆದ್ರ ಬರ್ತತಂತಂಗ. ಅಯ್ಯ ಡಾಕ್ಟರ್ ಹೊಟ್ಟೊಡಿಲಿ. ಅಲ್ಲ ಇಲ್ಲಿ ನೋಡ್ ನನ್ನ ಸೊಸಿ ಎಮ್ಮಿ ಎಮ್ಮಿ ಗೆಳವ, ದಸರಾದಾಗ ತರುವ ಆನೆ ಗೆಳವ, ಈಕಿಗೆ ಬಂದಿಲ್ಲ ಇನ್ನೂ ಸಕ್ರೆ ಕಾಯಿಲೆ, ನಿನಗೆ ಯಾಕೆ ಬಂತೆ ಯವ್ವ ಈ ನಮ್ನಿ ತೆಳ್ಳು ಸಪೂರದಿ? ಅಲ್ಲ ಡಾಕ್ಟರ್ ಕಣ್ಣ ಮಣ್ ತುಂಬಲಿ ಹೇಳ್ಬೇಕಿಲ್ಲ ನನಗೆ ಯಾಕೆ ಕಾಯಿಲೆ ಇಲ್ಲ ಅಂತೇಳಿ. ಅತ್ತಿಯರು ಹಾ ಇಲ್ಲೆಲ್ಲಿ ಕಾಣುವಲ್ರ, ಪಟಕ್ನ ನೀರಿಗೆ ಹೋಗ್ಬಿಡ್ತೀನಿ. ಅತ್ತಿಯಮ್ಮ ಬಂದಿರ್ಬೇಕಲ್ಲ ಆಲೆ. ಹೋಗಿ ಬೆಟ್ಟಕ್ಕಿನ್. ಈ ಚೂಡಿದಾರ್ ನೋಡಿದ್ರೆ ಅತ್ತಿಯಮ್ಮ ಎಷ್ಟು ಖುಷಿ ಪಡ್ತಾರೆ. ನನ್ನ ಗಂಡ ನಿನ್ ಕೊಡ್ಸಿದ ಹೊಸಾದ ಹಾಕೊಂಡೇನಿ ಇವತ್ತು, ತೋರಿಸ್ಬೇಕು ಅವರಿಗೆ. ಇದು ಓಟು ಸಗಣಿ ಕುಳ್ಳರ ಬಡಿಯಕ್ಕೆ ಹೇಳ್ಬೇಕು ಈಕಿಗೆ. ಹೇಳಿದ ಕೆಲಸ ಮಾಡೋದು ಗೊತ್ತಿಲ್ಲ ಏನಿಲ್ಲ. ನಿಂದ್ರದು ಟಿಪ್ ಟಾಪ್ ಆಗಿ ಡೆಕೋರೇಟ್ ಆಗಿ ಅಡ್ಡಾಡೋದು ಒಂದು ಗೊತ್ತೈತೆ ನೋಡು. ಆ ಹಲ್ಕಟ್ ಬಾಡ್ಯಾನು ಅಂಥವನು ಕೂಡ್ಯಾನ. ಅಬ್ಬಾ ಅಬ್ಬಾ ಅಬ್ಬಾ, ಎಲ್ಲ ತಯಾರಾಗಿ ಹೊಂಟಾಳಲ್ಲಿಕ್ಕೆ. ಏಯ್ ಪಡ್ಪೋಷ್ ಪಕ್ಕದಕ್ಕೆ. ಅಯ್ಯಯ್ಯೋ ಅತ್ತೇರ ಎಲ್ಲಿಗೆ? ಆ ಈ ನಮ್ನಿ ತಯಾರಾಕೊಂಡು ನಿಂತಿಯಲ್ಲ ಎಲ್ಲಿಗೆ? ಯಾವನ್ ಕರ್ದ ನಿನ್ನ? ಅಯ್ಯೋ ದೇವ್ರೆ, ಅತ್ತಿಯರ ಹಂಗ್ಯಾಕೆ ಮಾತಾಡ್ತೀರಿ? ಅದು ನೀರಿಗೆ ಹೊಂಟಿದ್ದೆ, ಹಂಗ ಗುಡಿಗೆ ಹೋಗಿ ಬರೋಣ ಅಂತ ಹೊಂಟಿದ್ದೆ.
ನೀರ್ ಹೊಂಟಿ, ನೀರ್ ಹೊಂಟಿ, ಸುಳ್ಳು ಹೇಳ್ತೀನಿ ನನ್ನಂತೆ, ಸುಳ್ಳು ಹೇಳ್ತಿ,
ಅತ್ತಿಯರ ಕಿವಿ ಬಿಡ್ರಿ, ಕಿವಿ ಕಿವಿ ಅತ್ತಿಯರ ಕಿವಿ.
ನಾಟಕ ಮಾಡ್ತೀಯ ನನ್ನಂತಲೇ?
ಈ ನಮ್ನಿ ಚೂಡಿದಾರ ಹಾಕೊಂಡು ನೀರ್ಗೆ ಹೋಗಕ್ಕೆ ನೀನು? ಅಬ್ಬಾ ಬಾ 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 ಬಾ, ಕರೆ ಹೇಳ, ಎಲ್ಲಿ ಹೊಂಟಿ? ಅವತ್ತ ಹೇಳಿದೆ ನನ್ನ ಮಗ್ಗ ಒಬ್ಬಿಗಿದ್ದ ಹಬ್ಬ ಮಾಡಕ್ಕೆ ಅಲ್ಲಿಕಿ ಅಂತೇಳಿ. ನೀ ಎಲ್ಲಿ ಕೇಳ್ತಿ? ಕುಣ್ಕಾಲ್ಗಿತ್ತಿ ಕುಂಬಿ ಮ್ಯಾಗಿಟ್ನಿ ದೀಪ ಅಂತೇಳಿ ಕುಣ್ಕೊಂತ ಹೋಗಕ್ಕಿ ನೀನು. ಅಲೇ ಪತ್ರೋಳಿ ಮಕದಕ್ಕೆ ನನಗೆ ಗೊತ್ತಿಲ್ಲ ನೀನು ಪತ್ರೋಳಿ ಅಂತಕ್ಕೆ. ಕರೆ ಹೇಳ, ಕರೆ ಹೇಳ. ನಾನು ನೀರಿಗೆ ಹೊಂಟಿದ್ದೆ, ಅಲ್ಲೇ ಗುಡಿಗೆ ಹೋಗ್ಬರೋಣ ಅಂತ ಹೊಂಟಿದ್ದೆ, ಅದಕ್ಕೆ ಚಲೋ ಅಂಗಿ ಹಾಕೊಂಡಿದ್ದೆ. ಕೊಡ ಎಲ್ಲೈತಿ? ಅಲ್ಲೈತಿ ಕೊಡ, ಮುಂಚೆ ಬಾಗ್ಲಕ್ಕಿಟ್ಟೇನಿ. ಏಕ ದಿನ ನೀರಿಗೆ ಹೋಗಬೇಕಾ ನೀನು? ಒಂದು ಬುಟ್ಟಿ ಸಗಣಿ ತುಂಬೈತಿ, ಕುಳ್ಬಡಿ ನಡಿ, ಕುಳ್ಬಡಿ, ನೀರೇನ್ ತರೋ ಅವಶ್ಯಕತೆ ಇಲ್ಲ ನಡಿ. ಇದು ಇದ ಅರ್ಬಿ ಹಾಕೊಂಡು ಕುಳ್ಬಡಿಲ್ಲ ಅತ್ತಿಯಾರ, ಒಂದಿಟ್ಟು ಬೇರೆ ಹಂಗೆ ಹಾಕೋತೀನಿ ತಡ್ರಿ. ಇದ ಹಂಗೆ ಹಾಕೊಂಡು ನೀರ್ ಹೊಂಟಿದ್ದಿ? ಹಾ ಹಾ, ಯಾವನ್ ನಿಂತಾನಲ್ ಬಾಯಿ ಕಟ್ಟಿ ಕಡೆ? ನನ್ ಮಗ ಬರ್ಲಿ ಹೇಳ್ತಾನೆ. ಅತ್ತಿಯಾರ ಹಂಗೆಲ್ಲ ಏನಿಲ್ಲ, ಮಾತಾಡ್ಬೇಡ್ರಿ ಹಂಗೆಲ್ಲ. ಏನ್ ಮಾಡ್ತೀಯ ಮಾತಾಡಿದ್ರ? ನಾ ಹಂಗ ಮಾತಾಡೋದ್ ನೋಡಿ ಏನ್ ಮಾಡ್ತೀಯ? ನಿಮ್ಮವ್ವ ಅದಾಳಲ್ಲ, ಇದನ್ನ ಕಲ್ಸಿರೋದ್ ನಿನಗೆ. ಯಾವನ್ ಯಾವನ್ ಎಂದಾರ ಓಡೋಗು ಓಡೋಗು, ಇವ್ನ್ ಬಿಟ್ಟ ಅವನು, ಅವ್ನ್ ಬಿಟ್ಟು ಅವನು, ಅದ್ಲಿ ಬಿದ್ಲಿ ಅವ್ರಿಗೆ ಕಾಳ ಅಂತೇಳಿ. ಏನ ಅದಕ್ಕ ಕೇಳಿದೆ ಮತ್ತೆ. ಓಡಿ ಬರೋ ಫ್ಯಾಮಿಲಿ ಅಲ್ಲ ನಿಮ್ದು, ಓಡಿ ಬರೋ ವಂಶ.
ಚಂದ್ರವ್ವ ಯಾರು? ಭೀಮಕ್ಕ ಬಾರಕ. ಹಡಿ ಹೊಡಿಬಿಟ್ಟಿ ಹೋಗೇ ಬಿಟ್ಟೆ. ಬಾ ಮಾಡ್ತೇನೆ, ಹೊಳೆ ಬಾ, ನಿನಗೈತಿ. ಬಾ ಭೀಮಕ್ಕ, ಬಾ ಕುಂದ್ರ ಬಾ. ಈಕಿನೂ ಇದ ಹೊತ್ತಿಗೆ ಬಂದ್ಲ. ನೀ ಬರ್ತೀಯ ಇಲ್ಲ ಅಂತ ಮಾಡಿದ್ದೆ ನೋಡಿ, ಎಷ್ಟೊತ್ತತ್ ನಾ ಇಲ್ಲಿಂತ. ಹೌದನ ಅತ್ತಿಗೆಮ್ಮ? ಹೆಂಗಾಗಿ ಚುಡಿದಾರ? ಅಲ್ಲಿ ಇಲ್ಲಿ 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 ಅದೇ ಅನ್ಕೊಂಡೆ, ಇವತ್ತೇನೋ ಬ್ಯಾರೆ ಕಾಣಕತ್ತಾಳಲ್ಲ ಅಂತೇಳಿ. ಭಾಳ ಚಂದ ಕಾಣಕತ್ತೀಯ, ಮಸ್ತಾಗೈತಿ. ಏನ ಗಂಡನ್ ಕೊಟ್ಟು ಹೊರಗೋಗಿದ್ದೇನೆ? ಹ್ಞೂ ಅತ್ತಿಗೆಮ್ಮ, ನಿನ್ನೇನ ಮನೆಯವರು ಪ್ಯಾಟಿ ಕರ್ಕೊಂಡು ಹೋಗಿ ನಂಗೆ ಒಂದು ಎರಡು ಸೀರೆ, ಒಂದ ಜೋಡಿ ಚೂಡಿದಾರ, ಆಮ್ಯಾಗ ಕಾಲಾಗ ಒಂದು ಜೋಡಿ ಚಪ್ಪಲ್, ಮತ್ತು ಮತ್ತು ಸುನರ್ ಪೌಡರ್, ಆಮ್ಯಾಗ ಕೈಗೆ ಹಚ್ತಾರಲ್ಲ ಕೆಂಪನ್ ಉಗುರು ಬಣ್ಣ, ಕೆಂಪನ್ ಉಗುರು ಬಣ್ಣ, ಆಮೇಲೆ ತಲೆಗೆ ಹಾಕೊಳಕ್ ಬೌ ಬೌ, ಆಮ್ಯಾಗ ಮತ್ತೇನು, ಹಾಂ ಟಿಕ್ಲಿ ಪಾಕಿಟ್, ಮತ್ತು ಅಷ್ಟೇ. ಹಾಂ ಅಷ್ಟೇ ಕೊಡಿಸ್ಕೊಂಡು ಬಂದ್ರೆ. ನಿನ್ನೆ ಲಂಗ ತೊಗೊಂಡೇನು ಒಂದು ಜೋಡಿ, ಯಾಕೋ ಲಂಗನೇ ಇದ್ದಿದ್ದಿಲ್ಲ, ಮತ್ತು ಒಂದು ಜೋಡಿ ಲಂಗ ಅದು ತೊಗೊಂಡೆ ಬಂದೆ. ಅಲ್ಲಿ ಮತ್ತು ಗಣೇಶ ಹೋಟೆಲ್ನಾಗ ದಾಸಿ ತಿಂದು ಬಂದ್ವಿ ಇಬ್ರು ಗಂಡ ಹೆಂಡತಿ. ಅಬ್ಬಬ್ಬಬ್ಬ ಆಗ್ಲವ, ಗಂಡ ಹೆಂಡತಿ ಹಿಂಗಾರ ಖುಷಿಯಾಗಿರ್ರಿ. ಹೌದು, ನಿಮ್ಮ ಅತ್ತೆ ಸುಮ್ಮನೆ ಇದ್ಲಾ? ಒದ್ರಾಡಿದ್ಲು. ಅಯ್ಯೋ ಏನು ಕೇಳ್ತೀರಿ, ಬಾಯೋ ಬಾಯಿ ಹಂಗೋದಿ. ಫಸ್ಟ್ ಮನೆಯಿಂದ ದವಾಖಾನಿಗೆ ಹೋಗಿ ಒಂದು ಸುಳ್ಳು ಹೇಳಿ ಹೋಗಿ ಅಲ್ಲಿ ತೊಗೊಂಡಿದ್ದು ಗೊತ್ತನ. ಅದಕ್ಕೂ ಜಗ್ಗೋದ್ರಾಡಿದ್ಲು. ಮತ್ತೆ ನನ್ನ ಗಂಡ ಏನೇನೋ ಹೇಳಿ ಸಂದೇಶ ಮಾಡಿದ್ರು. ಈಗ ಈ ಚೂಡಿದಾರ ಹಾಕೊಂಡು ಇಲ್ಲಿ ಬರಾತಿದ್ನಲ್ಲ, ಯಾವ ತೋರ್ಸಾಕೊಂಟಿ, ಯಾರಿಗೆ ತೋರ್ಸಾಕೊಂಟಿ, ಎದಕ್ಕೆ ಹಾಕೊಂಡಿ, ಏನು ಕೆಲಸ ಐತಿ, ಖಾಲಿ ಪೀಲಿ ಹಾಕೊಳ್ಳೋದು ಅಂತೇಳಿ ಜಕ್ಕೋದ್ರಾಡಿದ್ರ. ಮತ್ತೆ ಏನು ಮಾಡ್ಬೇಕು? ಮತ್ತೆ ಮನೆಗೆ ಅವ್ರು ಯಾರ ಬಾಜು ಮನೆ ಅಕ್ಕಾರ ಬಂದ್ರ ಮಾತಾಡ್ಕೊಂತ ನಾನು ಈಗ ಹೋಗ್ಬರ್ತೇನೆ ರೀ ಅತ್ತಿಯಾರ ಅಂದಕ್ಕೆ ದಡ್ಗನೆ ಎದ್ದು ಓಡಿ ಬಂದ್ಬಿಟ್ಟೆ. <laughs> ಚಲೋ ಆತ್ ಬಿಡ. ನಿಂದೇನೋ ಒಂದ್ ರೀತಿ ಆದ್ರೆ ನಂದು ಒಂಥರ ಆಗೈತವ ಬಾಳೆ. ಯಾಕ ಏನಾತ? ಹೌದು, ಆಕೇನೋ ವಾಪಸ್ ಬಂದಾಳಂತಲ್ಲ, ನಿನಗೆ ಯಾರು ಹೇಳಿದ್ರು? ನಿಂಗೆ ಯಾರಂದ್ರೆ? ಎಲ್ಲ ಗೊತ್ತಾಕೈತ್ ಸುದ್ದಿ. <laughs> ನಮ್ಮಮ್ಮನ ವಿಚಾರ ಗೊತ್ತಲ್ಲ ನಿಮ್ಗೆ, ಒದ್ರಾಡ್ಕೋ ಅಂತ ಬಾಗಲ ಕುಂತಿದ್ಲಂತ ಅವರು ಪಾತಿಮಕ್ಕರ ಅವ್ರು ಕೇಳಿಸ್ಕೊಂಡಾರ, ಹಂಗ ಮಾತಾಡ್ಕೊಂತ ನನ್ನ ಎದುರಿಗೆ ಅಂದ್ರ. ನಮ್ಮನೆ ಅಂತ ಇಲ್ಲ, ಅವ್ರ ಮನೆ ಇರೋದು. ಹೌದು, ನಮ್ಮನೆ ಕಳ್ಸಕತ್ತಿದ್ರಂತ ಅವ್ರೇನೋ ಒಂದು 4 ದಿನ ಇಟ್ಕೋ ಅಂತೇಳಿ. ಮತ್ತೆ ನಮ್ಮ ಮನೆಯವ್ರು ಇವರು ಸರಿಯಾಗಿ ಜಾಡ್ಸ್ಯಾರ ನಿಮ್ಮಣ್ಣ, ಅದೇ ಹೆಂಗೆ ಇಟ್ಕೊಳಕತ್ತಿಲ್ಲ, ಆಕಿ ಬರಬಾರ್ದಿಲ್ಲ ಅಂತೇಳಿ ಸುಮ್ಮನಾದ್ರ ಮತ್ತೆ. ಅಲ್ಲ, ನನಗೆ ನಿಜವಾಗ್ಲೂ ಬೇಜಾರಾಕಿತ್ತು, ಆಕೆ ಏನಾರ ಬಂದಿಲ್ಲ ಉಳ್ಕೊಂಡಿದ್ರ ಅದು ಹೆಂಗೆ ಅವ್ರನ್ನ ನಾವು ನಮ್ಮನೆ ಒಳಗೆ ಇಟ್ಕೊಳಕತ್ತೈತಿ? ಅದೇ ಅವ್ರು ಏನಾದ್ರೂ ಮಾಡ್ತಾರ ತಿಳಿದಿದ್ದ. ಅಯ್ಯೋ ಅಯ್ಯೋ ಅಯ್ಯೋ, ಇದು ಇಷ್ಟಕ್ಕೆ ನೀ ಹಿಂಗೆ ಅಂತೀಯಲ್ಲ, ಇನ್ನೂ ಏನು ಬೇಕಾದ್ರೂ ಮಾಡ್ತಾರ ಅವ್ರು. ಅಂದಂಗೆ ನಿಂಗೆ ಇನ್ನೊಂದು ವಿಚಾರ ಗೊತ್ತೇನೆ? ಅತ್ತಿಯರ್ ಮುಂದೆ ಅಂದೆ ನಾನು, ನಿನ್ನ ಮಾತಾಡ್ಸೋದು ನೀನೇ ಅಂತ ಹೇಳಿದೆ. ಹೇಳಿದ್ಮೇಲೆ ಅವ್ರಿಗೆ ಸ್ವಲ್ಪ ಬೇಜಾರಾತ. ಆಮೇಲೆ ಖುಷಿ ಪಟ್ರು, ನೀವಿಬ್ರು ಚಂದಿರವ, ನಾವೆಷ್ಟು ದಿನದಾರ, ನಾಳೆ ನೀವಿಬ್ರೇ ಕೂಡಿರ್ಬೇಕಾದವ್ರು ಅಂತೇಳಿ ಖುಷಿ ಪಟ್ರು. ಹೌದಾ? ಅವಾಗ ಅಷ್ಟೇನು ಸಿಟ್ಟಿಲ್ಲ ನನ್ನ ಮೇಲೆ, ಸ್ವಲ್ಪ ಮೊದ್ಲಿತ್ತು, ಈಗ ಅಷ್ಟಿಲ್ಲ ನಂಗೆ ಗೊತ್ತು. ಆದ್ರೆ ಅಪ್ಪ, ಅಣ್ಣ, ಅಮ್ಮ ಅವ್ರು ನನ್ನ ಸೇರಂಗಿಲ್ಲ. ಅಯ್ಯೋ, ಅದಕ್ಕೆಲ್ಲ ಏನು ತಲೆ ಕೆಡ್ಸ್ಕೊಳಕ್ ಬಿಡ, ಕ್ರಮೇಣ ಅವ್ರದ್ದು ಕಡಿಮೆ ಕತ್ ಸಿಟ್ಟು. ನಿಮ್ಮ ಅಣ್ಣನಂತೆ ಮಾತಾಡ್ಬೇಕಂತ ನೀನು ನೆನಪ ಆಗೋಲ್ತ. ನನ್ನ ವಿಚಾರ ಏನು ಮಾತಾಡಲ್ಲ ನಾ ಅಣ್ಣ, ಏನು ಕೇಳಂಗಿಲ್ಲ. ಸುಳ್ಳಕ್ಕೆ ಹೇಳಿ ನಿನ್ನ ವಿಚಾರ ಏನು ಮಾತಾಡಲ್ಲ. ಹ್ಞೂ, ಏನು ಕೇಳಂಗೂ ಇಲ್ಲ. ಹೌದಾ? ಹೋಗ್ಲಿ ಬಿಡ್ರಿ, ಪೂರ್ತಿ ನನ್ನ ಮೇಲೆ ಭಾಳ ಸಿಟ್ಟೈತೆ ಅವನಿಗೆ. ನೀವು ಮಾತಾಡ್ತೀರಲ್ಲ ಅದೇ ಖುಷಿ ನಂಗೆ. ಹ್ಞೂ ಅಂದಂಗ ಅದ್ಗೆಮ್ಮ, ಇವತ್ತು ಭಾಳ ಚಂದ ಕಾಣತ್ತೀರ್ರಿ. ಈ ಥರ ನೋಡ್ರಿ ನೀವು ಸೀರೆ ದಿನ ಇನ್ಮೇಲೆ, ನಿಜವಾಗ್ಲೂ ಚಂದಾಗೈತಿ. ಹೌದಾ? ನಾನು ಇವತ್ತು ಹಿಂಗೆ ಉಡ್ತಿದ್ದಿಲ್ಲ. ಈ ಸೀರೆ ನಿಮ್ಮ ಅಜ್ಜಿದಂತಲ್ಲ, ಅವರು ಅಮ್ಮಕ್ಕ ಅತ್ತಿಯರಿಗೆ ಕೊಟ್ಟಿದ್ರ, ಅತ್ತಿಯರು ನಂಗೆ ಕೊಟ್ರು, ಚಂದ ಐತವಾ ಉಟ್ಕೋ ಇದನ್ನ ಅಂತೇಳಿ. ಅದಕ್ಕೆ ನಾನು ಕುಬ್ಸ ಹಾಕ್ಕೊಂಡೆ ಈ ಜಂಪರ್ ಈ ಜೊತೆಗೆ ಸೀರೆ ಉಟ್ಕೊಂಡೆ ಇವತ್ತು ಬಂದೆ. ಹೌದನ? ಚಂದ ಐತಿ ಸೀರೆ, ಚಂದಾಗೈತಿ. ಸರಿ, ಹೊತ್ತಾತಂಗಾರ ನೀರು ತುಂಬ್ಕೊ ನೀನು, ನಾನು ಹೋಗ್ತೇನೆ ಮನೆ ಕಡೆ. ಅಯ್ಯೋ, ಇನ್ನೊಂದು ವಿಚಾರ ಹೇಳದ ಮರ್ತೆ. ನಿನ್ನ ಸಲುವಾಗಿ ಅಂತೇಳಿ ಅತ್ತಿಯರು ಅವು ಏನವು ಚಕ್ಲಿ ನಿಪ್ಪಟ್ಟು ಅವೆಲ್ಲ ಮಾಡಿಟ್ಟಿದ್ರು. ತೂ, ಚೀಲನ ಬಿಟ್ಟು ಬಂದ್ಬಿಟ್ಟೆ. ಅಯ್ಯೋ, ನೆನಪೇ ಆಗಿಲ್ಲ. ನಾಳೆ ಬರ್ತಾ ತೊಗೊಂಬರ್ತೀನಿ, ನಾಳೆ ಬಾ ಮತ್ತೆ, ತಪ್ಪಿಸ್ಬೇಡ. ಅಯ್ಯೋ, ನಮ್ಮ ಅತ್ತೆ ಒಂದು ಎಲ್ಲದಕ್ಕೂ ಬೈತಾಳ. ಬರ್ತೇನೆ ಅಂದ್ರೆ ಏನಂತಾಳ ಗೊತ್ತಿಲ್ಲ. ನೋಡೋಣ, ಒಂದು ಮಾತು ಹೇಳ್ತೀನಿ, ಹೊಕ್ಕೇನಿ ಅಂತೇಳಿ. ಹ್ಞೂ ಅಂದ್ಲು ಸರಿ, ಇಲ್ಲ ಅಂದ್ರೆ ಇಲ್ಲ.
ಐ, ಇದು ಪಾರಕ್ಕನ ಸೊಸಿ ಅಲ್ಲ? ಹೌದು, ಈ ಕಡೆಗೆ ಅಬ್ಬ ಅಬ್ಬ, ಪಾರಕ್ಕನ ಮಗಳು ಮಾತಾಡ್ಕೊಂಡ್ ನಿಂತಾರ.
ಓ, ಇವರು ನಮ್ಮ ನಮ್ಮ ಅತ್ತಿ ಗೆಳತಿ ಬಂದ್ರು.
ಅಬ್ಬ ಅಬ್ಬ ಅಬ್ಬ, ಏನಿದೆ ಅತಿಗಿ ನಾದ್ನಿ ಬಾಯಿ ಕಟ್ಟಿ ಕಡೆ ಮಾತಾಡ್ಕೊಂಡ್ ನಿಂತ್ಬಿಟ್ಟಿರಿ? ಪಾರಕ್ಕ ಗೊತ್ತಿದ್ ವಿಚಾರ?
ಅವಾಗ ಗೊತ್ತಿದ್ದಿಲ್ರಿ, ನಿನ್ನೆ ಗೊತ್ತಾತಂತ ಅತ್ತಿಗೆ ಮನೆ ಹೇಳಿದ್ರಂತ.
ಆಗ್ಲೇವಾ, ಎತ್ತಾಗ ಒಟ್ಟು ನೀ ಇಬ್ರು ಗೆಳತಿಯರ್ಗತೆ ಚಂದಿರ್ರಿ.
ನನಗೆ ಫಸ್ಟ್ ಅತ್ತಿಗೆ ಮಾತಾಡ್ಸ್ತಾರ ಇಲ್ಲ ಅಂತ ಮಾಡಿದ್ದೆ, ಮತ್ತೆ ಅವರೇ ಮಾತಾಡ್ಸಕತ್ರ. ನನಗೂ ಈಕೆ ನನ್ನ ಆಜ್ಞೆ ಅಂತ ಗೊತ್ತಾಗಿ ಖುಷಿ ಆಯ್ತು. ಮೊದ್ಲು ಗೆಳತಿ ಅಂತ ತಿಳ್ಕೊಂಡಿದ್ದೆ.
ಅಂದ್ರೆ ಒಬ್ರಿಗೊಬ್ರು ಮಕ್ಕ ಬಿಟ್ಟಿ ಇಲ್ದಾನ ಪರಿಚಯ ಆಗಿದ್ದ. ಹೆಂಗ ಮನಿಗೆ ಬರುವಂಗ್ ಮಾಡ್ತೀಯ, ಹೆಂಗ್ ಮಾಡ್ತೀಯ ಆಕಿನ?
ನನಗೂ ಹೋಗ್ಬೇಕಂತ ಆಸೆ ಆದ್ರ ಅಮ್ಮ ಒದ್ರಾಡ್ತಾಳ ಮನ್ಯಾಗ. ಅಪ್ಪ ಅವ್ವ ಹೆಂಗಾರ ಬಿಟ್ಟಾರ ಅನ್ಕೊಂಡ್ರು ಅಮ್ಮ ಸುಮ್ಮನಾಗುದಿಲ್ಲ, ಅಪ್ಪನೂ ಸುಮ್ಮನಾಗುದಿಲ್ಲ. ಯಾಕಂದ್ರೆ ಅಮ್ಮ ಅಪ್ಪನ ಸುಮ್ಮನಾಗಕ್ ಬಿಡೋದೇ ಇಲ್ಲಲ್ಲ.
ನಿಮ್ಮ ಅಮ್ಮ ಅದಾಳಲ್ಲಕ್ಕಿ, ಯವ್ವ ನಿಮ್ಮ ಅಜ್ಜಿ ಪುಣ್ಯಾತಿಗಿತ್ತಿ ಏನು ಓದಿರ್ತಾಳ ಯವ್ವ ತಾಯಿ. ಮೊಮ್ಮಗಳು ಏನ್ ಮಾಡಿದ್ರು ನಡಿತೈತಿ, ಹೆಣ್ಣು ಮೊಮ್ಮಗಳು. ಗಂಡ್ ಮೊಮ್ಮಕ್ಳು ಏನಾರ ಮಾಡತ್ಲೆ ಹಿಂಗ್ ಒದ್ರಾಡೋದೊಂದು ಕಲ್ತಾವಳು. ಪವಿತ್ರ, ನೀ ಸುಮ್ನಿದ್ದಿ ನೀನ್ ಹುರಿದ ಮುಕ್ತಾಳಕಿ, ನೀ ಒಂಚೂರು ಬೇರಿಕೆ ಆಗ್ಬೇಕು.
ನನ್ನ ಪರವಾಗಿ ನಮ್ಮ ಅತ್ತಿಯರ್ ಅದಾರಲ್ರಿ, ನಾ ಏನು ಮಾತಾಡೋದ ಬೇಡ. ನಮ್ಮ ಅತ್ತಿಯರ ಹೆಂಗೆ ಹೇಳ್ಬೇಕು ಏನು ಹೇಳ್ಬೇಕು ಅವರು ಇದು ಮಾಡ್ಬಿಡ್ತಾರೆ. ಈಗ ಅವರು ಮೊದ್ಲೇ ನಂಗೆ ಏನೋ ಸುಮ್ಮನಿರಲ್ಲ, ಯಾಕ ಏನು ಅದ್ಯಾಕ ಅಂತ ಬಂದೇ ಬಿಡ್ತಾರೆ.
ಮೊದ್ಲಿಂದ ಇಷ್ಟ ಧೈರ್ಯ ಇದ್ದಿದ್ದಿಲ್ಲ ಪರಕ್ಕಗ, ಸುಮ್ನೆ ಇರ್ತಿದ್ಲ. ಈಗ ಆಕಿಗೂ ಧೈರ್ಯ, ಮಗ ದೊಡ್ಡ ಮಗನ ಸೊಸಿ ಬಂದಾಳ, ಇನ್ಯಾಕ್ ನಾ ಇವ್ರಿಗೆ ಹೆದರ್ಬೇಕಂತೇಳಿ ಹೊಳ್ಳಿ ಮಾತಾಡ್ತಾಳೆ ಈಗ.
ನಂಗೆ ಚಿಕ್ಕಮ್ಮರ, ನಿಮಗೆ ಎಷ್ಟು ಜನ ಮಕ್ಕಳು?
ಅಯ್ಯೋ ಯವ್ವ, ನನಗೆ ಮಕ್ಕಳು ಅನ್ನಕೇನು ಒಬ್ನ ಮಗ ಬೇಡ ಯವ್ವ. ಅದು ಎಂತದ ಸಿಟಿಯನ್ ಸೊಸಿ ಕಟ್ಕೊಂಡ್ ಬಂದ್ ನಿಂತಾನ, ಅದು ಡಿಂಗ್ರಿ ಓದೈತಿ. ಆದ್ ನೋಡಿದ್ರೆ ಅದಕ್ಕೆ ಇಲ್ಲಿದೊಂದು ಆಚಾರ ಗೊತ್ತಿಲ್ಲ, ವಿಚಾರ ಗೊತ್ತಿಲ್ಲ, ಒಂದ್ ರೊಟ್ಟಿ ಬಡಿಯೋದು ಗೊತ್ತಿಲ್ಲ. ಏನ್ ಹಂಗ ಮಾಡಿ ಹಾಕೋದು ನಮ್ದ ಬಾಳೆ ಆಗೈತಿ. ಏನ ಹಂಗ ಒಟ್ಟು ಸುಮ್ಮನೆ ಹಂಗ ಹೊಂಟದ ಕೆಲಸ.
ಹೌದಾ? ಏನು ಅಷ್ಟು ಓದಿರೋ ಸೊಸಿ ಸಿಕ್ಕಳ?
ಓದಿರೋ ಸೊಸಿ ತಗೊಂಡು ಏನು ಓದ್ಲೇನವ ನಾನು ತುತ್ತೂರಿ? ಯವ್ವ, ನನಗೆ ಮನಿ ಬಾಳೆ ಮಾಡೋ ಕೆಲಸ ಬೇಕಾಗಿ, ಕೆಲಸ ಮಾಡೋ ಸೊಸಿ ಬೇಕಾಗಿತ್ತು. ಓದೇನೆ ಅಂತಂದ್ರೆ ಆಕಿ ಏನು ಓದ್ ನನಗೇನು ರೊಕ್ಕ ಕೊಡ್ತೈತೆ, ಏನು ದುಡ್ಡು ತಂದು ಹಾಕ್ತಾಳ? ಏನು ಇಲ್ಲ. ನಾ ಓದೇನೆ, ನಂಗೆ ಅದು ಗೊತ್ತಿಲ್ಲ, ನಂಗೆ ಇದು ಗೊತ್ತಿಲ್ಲ, ಇಷ್ಟೇ. ಆಯ್ತು, ನಾನು ಇಲ್ಲೇ ಪ್ಯಾರಲ್ ತೋಟಕ್ಕೆ ಹೊಂಟಿದ್ದೆ, ಏನ ಬರ್ತೇನೆ.
ಇವರು ಗಿರ್ಜಕ್ಕರ್ ಅದಾರಲ್ಲ, ಭಾರಿ ಕಾಮಿಡಿ. ಅಯ್ಯೋ, ಇಂಥ ತಲೆ ಇಡಿಸ್ತಾರ ಅಂದ್ರ ನಮ್ಮ ಅಮ್ಮಗ ಮಾತಾಡಕತ್ರ ಬರೇ BP air ಬಿಡ್ಬೇಕು, ಆ ನಮ್ನಿ ತಲೆ ಇಡಿಸ್ತಾರ. <laughs> ಹ್ಞೂ, ಒಳ್ಳೆ ಮನುಷ್ಯರ ಇವರು. ಮತ್ತೆ ಅವರು ಶಾಂತಕ್ಕ ಅಂತದಾರಲ್ಲ ಅವರು, ಅದೇ ಶಾಂತ ದೊಡವ, ಆಮ್ಯಾಗ ಇವರು, ಆಮೇಲೆ ಅತ್ತಿಯರು, ಮೂರು ಮಂದಿ ಭಾರಿ ಗೆಳ್ತಾರ ಅಂತ ಅನ್ಸತ್ತಲ್ಲ. ಹ್ಞೂ, ನಾ ಹುಟ್ಟಕ್ಕಿಂತ ಮುಂಚೆ ಇವರು ಗೆಳ್ತಾರವ. ನಾನು ಹುಟ್ಟದಾಗಿಂದನೂ ನೋಡ್ತಾ ಇದ್ದೀನಿ. ಒಟ್ಟ ಇವ್ರು ಎಂದೂ ಜಗಳ ಮಾಡಿದ್ದದು ನಾ ಕಂಡಿಲ್ ಬಿಡು. ಹಂಗ ಇರ್ಬೇಕು. ನಾನು ನೀನು ಅದ್ಗಿನ ಆದ್ಮಿಗತೆ ಇರೋದ ಬೇಡ, ಗೆಳತಾರ್ಗತೆ ಇರೋಣ. ಹ್ಞೂ, ಆಯ್ತು, ಸರಿ, ಹೊತ್ತಾತತ್ತಿಗೆಮ್ಮ, ಹೋಗೋಣ ಅಂಕರ. ಹ್ಞೂ, ನಡಿ ಹೋಗೋಣ.